2019ರ ಲೋಕಸಭಾ ಚುನಾವಣೆಯ ನನ್ನ ಸೋಲು ಸೋಲಾಗಿರಲಿಲ್ಲ, ನಮ್ಮಲ್ಲಾದ ತಪ್ಪುಗಳಿಂದ ಹಿನ್ನಡೆ ಆಯಿತು ಅಂತ ಮಂಡ್ಯದಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಜನ ನನಗೆ ಹೃದಯದಲ್ಲಿ ಸ್ಥಾನ ನೀಡಿದ್ದಾರೆ. ಕುಮಾರಣ್ಣ ಸಿಎಂ ಆಗಿದ್ದಾಗ ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಅಪಾರ. ಕುಮಾರಣ್ಣನ ಸ್ಪರ್ಧೆಗೆ ಕಾರ್ಯಕರ್ತರ ಅಪೇಕ್ಷೆ ಇತ್ತು. ಮಹಿಳೆಯರು, ರೈತರು, ಹಿರಿಯರು, ಎಲ್ಲಾ ವರ್ಗದವರು ಕುಮಾರಣ್ಣ ಅವರನ್ನ ಹೆಚ್ಚಿನ ಅಂತರದಲ್ಲಿ ಆಯ್ಕೆ ಮಾಡಿದ್ದಾರೆ. ಮುಂದಿನ 5 ವರ್ಷ ಪ್ರಾಮಾಣಿಕವಾಗಿ ಕುಮಾರಣ್ಣ ಕೆಲಸ ಮಾಡ್ತಾರೆ. ಕುಮಾರಣ್ಣರ ಮೇಲೆ ಇಟ್ಟಿರುವ ಗೌರವ, ಪ್ರೀತಿ, ವಿಶ್ವಾಸ ಉಳಿಸಿಕೊಳ್ತೀವಿ. ಕಾಂಗ್ರೆಸ್ಸಿಗರ ಟೀಕೆಗಳಿಗೆ ಮಂಡ್ಯ ಜನ ಉತ್ತರ ಕೊಟ್ಟಿದ್ದಾರೆ. ಅಧಿಕಾರದಲ್ಲಿದ್ದಾಗ ಏನ್ ಬೇಕಾದ್ರೂ ಮಾತನಾಡಿದ್ರೆ ಜನ ತಕ್ಕ ಪಾಠ ಕಲಿಸ್ತಾರೆ. ರಾಜ್ಯವನ್ನ ಕಟ್ಟುವ ಕಲ್ಪನೆ ಕುಮಾರಣ್ಣ ಅವರದ್ದು. ದೂರದೃಷ್ಟಿ ಹೊಂದಿರುವ ಕುಮಾರಣ್ಣರ ನಾಯಕತ್ವವನ್ನ ಬಿಜೆಪಿ ಬಳಸಿಕೊಳ್ಳಲಿದೆ. ಕುಮಾರಣ್ಣ ಸಚಿವ ಸ್ಥಾನಕ್ಕಾಗಿ ಡಿಮ್ಯಾಂಡ್ ಮಾಡಲ್ಲ. ಕುಮಾರಸ್ವಾಮಿ ಹಿರಿತನ ಆಧಾರದ ಮೇಲೆ ಸ್ಥಾನ ಸಿಗಲಿದೆ. ರಾಜ್ಯದಲ್ಲಿ 2 ಉಪಚುನಾವಣೆ ನಡೆಯಬೇಕಿದೆ. ಶಿಗ್ಗಾವಿ ಹಾಗೂ ಚನ್ನಪಟ್ಟಣದಲ್ಲಿ ಉಪಚುನಾವಣೆ ಆಗಬೇಕು. ಮೈತ್ರಿ ಪಕ್ಷಗಳ ನಾಯಕರು ಸಮಾಲೋಚನೆ ನಡೆಸಿ ಅಭ್ಯರ್ಥಿ ಆಯ್ಕೆ ಮಾಡಿದ್ದಾರೆ. ನನ್ನ ಆಸಕ್ತಿ ಪಕ್ಷ ಸಂಘಟನೆಯಲ್ಲಿದೆ. ಚನ್ನಪಟ್ಟಣ ಉಪಚುನಾವಣೆ ವಿಚಾರ ಮಾತನಾಡುವುದು ಈಗ ಅಪ್ರಸ್ತುತ. ಸುಮಲತಾ ಅವರು ಬಿಜೆಪಿ ಸದಸ್ಯರು. ಕುಮಾರಸ್ವಾಮಿ ಗೆಲುವನ್ನು ಅವರು ಬಯಸಿದ್ರು. ಪ್ರಚಾರ ವೇದಿಕೆ ಹಂಚಿಕೊಳ್ಳಲು ಸಾಧ್ಯವಾಗದಿದ್ರು ಅವರ ಬೆಂಬಲಿಗರಿಗೆ ಹೇಳಿದ್ದಾರೆ. ನಾನೇ ಸ್ವತಃ ಕಾಲ್ ಮಾಡಿ ಮಾತನಾಡಿ ಧನ್ಯವಾದ ಹೇಳ್ತೀನಿ. ಈಗ ನಾನು 24/7 ರಾಜಕಾರಣಿ, ಸಿನಿಮಾ ಸಂಪೂರ್ಣ ಬಂದ್ ಮಾಡಿದ್ದೇನೆ ಎಂದರು.
ಪ್ರಥಮವಾಗಿ ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ದೆ ಮೊದಲನೇ ಬಾರಿ. ಬಹುಶಃ ಅವತ್ತಿನ ಒಂದು ಸೋಲು ಟೆಕ್ನಿಕಲಿ ನಾನು ಸೋತಿರ್ಬೋದು ಚುನಾವಣೆ, ಆದರೆ ಸೋಲು ಸೋಲು ಅಂತಕ್ಕಂಥದ್ದು ನಾನು ಎಂದೂ ಕೂಡ ಭಾವಿಸಿಲ್ಲ. ಅದಕ್ಕೆ ಕಾರಣ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ. 5.75 ಲಕ್ಷ ಜನ ಮಂಡ್ಯ ಜಿಲ್ಲೆಯ ಮತದಾರ ಪ್ರಭುಗಳು ನನಗೆ ಆಶೀರ್ವಾದ ಮಾಡಿದರು. ಅದಕ್ಕಿಂತ ಮಿಗಿಲಾಗಿ ನಾನು ಯಾವತ್ತೂ ಮಂಡ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಒಬ್ಬ ಯುವಕನಿಗೆ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟು ಭಾಳ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಜಿಲ್ಲೆ ಇದು. ಕೆಲವೊಂದಷ್ಟು ನಮ್ಮಲ್ಲೇ ತಪ್ಪುಗಳಾದಂಥ ಒಂದು ಹಿನ್ನೆಲೆಯಲ್ಲಿ ಅಪ್ಪಾಜಿಗೌಡರು ಅಂದು ನಮ್ಮ ಪಕ್ಷದಲ್ಲಿ ಏನಿದ್ರು ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಕೇವಲ 37 ಓಟ್ಗಳಿಂದ ನಾವು ಚುನಾವಣೆಯಲ್ಲಿ ಸೋಲ್ಬೇಕಾಗಿ ಬಂತು. ಅದಕ್ಕೆ ಕಾರಣಗಳು ಸಾಕಷ್ಟಿದೆ. ಹಾಗಾಗಿ ಈ ಬಾರಿ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಗಳಾಗಿ 2 ಬಾರಿಯೂ ಕೂಡ ಅತ್ಯಂತ ಕಮ್ಮಿ ಅವಧಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮಾನ್ಯ ಕುಮಾರಣ್ಣವರು ಕೊಟ್ಟಿರ್ತಕ್ಕಂಥ ಈ ರಾಜ್ಯಕ್ಕೆ ಕೊಡುಗೆ ಅಪಾರ. ಅದರಲ್ಲೂ ವಿಶೇಷವಾಗಿ 2018ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲ ತಂದೆ ತಾಯಂದಿರುಗಳ ಒಂದು ಆಶೀರ್ವಾದ ಯಾವ ಮಟ್ಟಕ್ಕಿತ್ತು ಅಂತಕ್ಕಂಥದ್ದನ್ನು ಬಹುಶಃ ಬಂದಂಥ ಒಂದು ಮತಗಳ ಒಂದು ಅಂತರ ಗಮನಿಸಿದಾಗ ನಮಗೆಲ್ಲ ಗೊತ್ತಿದೆ, ಎಲ್ಲ ಒಂದು ಇತಿಹಾಸ. ಅದೇ ರೀತಿ ಈ ಬಾರಿಯೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಏನು ಮಾನ್ಯ ಕುಮಾರಣ್ಣ ಅವರು ಬಂದು ನಿಲ್ಲಬೇಕು ಅಂತಕ್ಕಂಥ ಅಪೇಕ್ಷೆ ಏನಿತ್ತು, ಕಾರ್ಯಕರ್ತರ ಅಪೇಕ್ಷೆ ಒಂದು ಭಾಗ, ಜೊತೆಯಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳ ಅಪೇಕ್ಷೆ ಒಂದು ಭಾಗ, ಜೊತೆಯಲ್ಲಿ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಜಿಲ್ಲೆಯ ರೈತರುಗಳಿರ್ಬೋದು, ಹಿರಿಯಕರು ಇರ್ಬೋದು, ಹೆಣ್ಮಕ್ಳು, ಯುವಕರು, ಎಲ್ಲ ವರ್ಗವೂ ಕೂಡ ಅತ್ಯಂತ ದೊಡ್ಡ ಅಂತರದಿಂದ ಇವತ್ತು ಕುಮಾರಣ್ಣನಿಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಬಹುಶಃ ಹೆಚ್ಚಿನ ಒಂದು ಜವಾಬ್ದಾರಿ ಇವತ್ತು ಕುಮಾರಣ್ಣನ ಮೇಲೆ ಇರ್ತಕ್ಕಂಥದ್ದು. ಜಿಲ್ಲೆಯ ಒಂದು ಸಮಗ್ರ ಅಭಿವೃದ್ಧಿಗೆ ಕುಮಾರಣ್ಣ ಅವರು ಇನ್ನು 5 ವರ್ಷಗಳ ಕಾಲ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮುಂದಿನ ದಿನಗಳಲ್ಲಿ ಬಹುಶಃ ಅದು ನಮಗೆ ತಿಳಿತಾ ಹೋಗ್ತದೆ. ಹಾಗಾಗಿ ಮೊದಲನೇದಾಗಿ ಮಾಧ್ಯಮದ ಮೂಲಕ ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಮತದಾರ ಪ್ರಭುಗಳಿಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಕುಮಾರಣ್ಣ ಅವ್ರ ಮೇಲೆ ಇಷ್ಟು ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಟು ಇಷ್ಟು ಗೌರವದಿಂದ ಇವತ್ತು ನಮ್ಮನ್ನೇನು ಕಂಡಿದ್ದೀರಿ, ಈ ಪ್ರೀತಿ ವಿಶ್ವಾಸವನ್ನು ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಕೆಲಸ ಒಂದು ಕಡೆ ಕುಮಾರಣ್ಣ ಮಾಡ್ತಕ್ಕಂಥದ್ದು, ಜೊತೆಯಲ್ಲಿ ಎಲ್ಲ ನಮ್ಮ ಮುಖಂಡರುಗಳು ಮಾಡ್ತಾರೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಇದಕ್ಕೆಲ್ಲ ತಕ್ಕವಾದಂಥ ಒಂದು ಉತ್ತರ ಜಿಲ್ಲೆಯ ಜನತೆ ಈಗಾಗಲೇ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮತ್ತೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಏಕೆಂದರೆ ಚುನಾವಣೆ ಸಂದರ್ಭದಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಇದೇ ರೀತಿ ಮಾತುಗಳು ಕೇಳಿಬಂತು. ಒಬ್ಬ ಯುವಕನಾಗಿ ನಾನು ಭಾಳ ಚಿಕ್ಕ ವಯಸ್ಸಿನಲ್ಲೇ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು, ನನ್ನ ಚುನಾವಣೆ ಸಂದರ್ಭದಲ್ಲೂ ಕೂಡ ಕೆಲವೊಂದಷ್ಟು ನನ್ನ ಮೀರಿ, ಏಕೆಂದರೆ ನನ್ನ ಒಂದು ಕೈನಲ್ಲಿ ಇರಲಿಲ್ಲ, ಸುತ್ತಮುತ್ತ ಒಂದಷ್ಟು ಬೇರೆ ಬೇರೆ ಉದ್ದೇಶಗಳಿಗೆ ಮಾತುಗಳು ಆಯಿತು. ಬಹುಶಃ ಭಾಳ ಚಿಕ್ಕ ವಯಸ್ಸಲ್ಲೇ ನಾನು ಅರ್ಥ ಮಾಡ್ಕೊಂಡಿದ್ದೇನೆ, ಜನ ಚುನಾವಣಾ ಸಂದರ್ಭದಲ್ಲಿ ನಮಗೆ ಆಶೀರ್ವಾದ ಮಾಡಿ ಮತ ಹಾಕಿ ಗೆಲ್ಲಿಸಿ ಒಂದು ಸ್ಥಾನದಲ್ಲಿ ಕೂರಿಸಿದಂಥ ಸಂದರ್ಭದಲ್ಲಿ ಭಾಳ ಜವಾಬ್ದಾರಿಯುತವಾಗಿ ಜನಪ್ರತಿನಿಧಿಗಳು ಅವರು ಮಾತನಾಡ್ತಕ್ಕಂಥ ಪ್ರತಿಯೊಂದು ಹೇಳಿಕೆ ಕೂಡ ಇವತ್ತು ಜನ ಭಾಳ ಸೂಕ್ಷ್ಮ ಗಮನಿಸ್ತಾರೆ. ಹಾಗಾಗಿ ಇವತ್ತು ನಾವು ಅಧಿಕಾರದಲ್ಲಿ ಇದ್ದೀವಿ ಅನ್ನೋ ಮಾತ್ರಕ್ಕೆ ನಾವು ಏನು ಬೇಕಾದ್ರೂ ಮಾತನಾಡ್ಬೋದು ಅಂತಕ್ಕಂಥ ಒಂದು ಉದ್ದಟ್ಟತನವನ್ನು ಬಿಟ್ಟು ಅಧಿಕಾರವನ್ನು ಜನ ಕೊಟ್ಟಂಥ ಸಂದರ್ಭದಲ್ಲಿ ಯಾವ ರೀತಿ ಅದು ಜನಸಾಮಾನ್ಯರ ಒಂದು ಏಳಿಗೆಗೋಸ್ಕರ ಸಮಾಜ ಕಟ್ಟಲಿಕ್ಕೆ ನಾವು ಅದನ್ನು ಉಪಯೋಗ ಮಾಡ್ಕೊಳ್ತೀವಿ ಅಂತಕ್ಕಂಥದ್ರ ಬಗ್ಗೆ ಚಿಂತನೆ ಮಾಡಬೇಕಾಗ್ತದೆ ಜನಪ್ರತಿನಿಧಿಗಳು. ಬಹುಶಃ ಈಗಾಗಲೇ ಅದಕ್ಕೆ ಜಿಲ್ಲೆಯ ಜನತೆ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ನಂಬರ್ 1 ಸ್ಥಾನ ಇವತ್ತು ಮದ್ದೂರು ತಾಲೂಕಿನ ಎಲ್ಲ ಮಹಾಜನತೆ ಇವತ್ತು ಕುಮಾರಣ್ಣನಿಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದೇ ಉತ್ತರ. ಸುಮಲತಾ ಅವರು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು, ಹಾಗಾಗಿ ಸುಮಲತಾ ಅವರಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯಿಂದ ಸಾಕಷ್ಟು ಜನ ಇವತ್ತು ಏನು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ನಿಂತಿದ್ರು, ಅವರು ಎಲ್ಲ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಸುಮಲತಾರವರು ವೇದಿಕೆ ಹಂಚ್ಕೊಳ್ಳಿಕ್ಕೆ ಎಲ್ಲೋ ಒಂದು ಕಡೆ ಆ ಸಂದರ್ಭದಲ್ಲಿ ಆಗದೆ ಹೋದರೂ ಕೂಡ ಅವರು ಕೂಡ ಕುಮಾರಣ್ಣ ಅವರ ಒಂದು ಗೆಲುವು ಆಗಬೇಕು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ಅವ್ರ ಬೆಂಬಲಿಗರಿಗೂ ಕೂಡ ಹೇಳಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ನಾನೇ ಫೋನ್ ಮಾಡಿ ಸ್ವತಃ ಎಲ್ರಿಗೂ ಕೂಡ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೆ ಯಾರ್ಯಾರು ಚುನಾವಣೆ ಸ್ಪರ್ಧೆ ಮಾಡಿದ್ರು, ಜೊತೆಯಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ತಳಮಟ್ಟದ ಕಾರ್ಯಕರ್ತ ಬಂಧುಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಣ್ಣ. ಇಲ್ಲ, ನಾನು ಸಿನಿಮಾ ಸಂಪೂರ್ಣ ಬಂದ್ ಮಾಡಿದ್ದೀನಿ. ರಾಜಕಾರಣದಲ್ಲಿ ಇವತ್ತು ನನ್ನದಾದಂಥ ಜವಾಬ್ದಾರಿ ಇದೆ. ಒಬ್ಬ ಯುವಕನಾಗಿ ಇವತ್ತು ಪಕ್ಷವನ್ನು ಕಟ್ತಕ್ಕಂಥದ್ದಕ್ಕೆ ಈಗಾಗಲೇ ಪಕ್ಷದ ವರಿಷ್ಠರಿರ್ಬೋದು, ಜೊತೆಯಲ್ಲಿ ಕೋರ್ ಕಮಿಟಿ ಸದಸ್ಯರು ಜಿ.ಟಿ. ದೇವೇಗೌಡರು ಸಾಹೇಬರು ಇದ್ದಾರೆ, ಸಾಕಷ್ಟು ಜನ ಹಿರಿಯಕರ ಒಂದು ಸಲಹೆ ತಗೊಂಡು ಇವತ್ತು ಪಕ್ಷವನ್ನು ಇಡೀ ರಾಜ್ಯದಲ್ಲಿ ಕಟ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಹೊರಿಸಿದ್ದಾರೆ. 24/7. Thank you.
Doctor Besagarahalli Ramanna ಪ್ರತಿಷ್ಠಾನದ ಆಶ್ರಯದಲ್ಲಿ 2023ನೇ ಸಾಲಿನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಒರೆಗಲ್ಲು ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಜೂನ್ 9ರಂದು ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಳ್ಳಲಾಗಿದೆ ಅಂತ ಪ್ರತಿಷ್ಠಾನದ ಅಧ್ಯಕ್ಷರಾದ ಸುಜಾತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2023ನೇ ಸಾಲಿನ ಪ್ರಶಸ್ತಿಗೆ ಯುವ ಕಥೆಗಾರ ಸ್ವಾಮಿ ಹೊನ್ನಾಜಿಯವರ ದಾರಿ ತಪ್ಪಿಸುವ ಗಿಡ ಕೃತಿ ಆಯ್ಕೆ ಮಾಡಲಾಗಿದೆ. ಈ ಸಾಲಿನಲ್ಲಿ ಒಟ್ಟು 33 ಕಥಾ ಸಂಕಲನಗಳು ಆಯ್ಕೆ ಸಮಿತಿಯ ಮುಂದೆ ಬಂದಿದ್ದು, 3 ಸುತ್ತುಗಳ ಪರಿಶೀಲನೆಯ ನಂತರ ಅಂತಿಮವಾಗಿ ಸ್ವಾಮಿ ಪೊನ್ನಾಚಿಯವರ ಕೃತಿಯನ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಅಂದು ಅಂಬೇಡ್ಕರ್ ಭವನದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಕಾಳೇಗೌಡ ನಾಗವಾರ ಅವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಪ್ರಶಸ್ತಿ ವಿಜೇತ ಕೃತಿ ಕುರಿತು ವಿಮರ್ಶಕಿ ಆರ್ ಸುನಂದಮ್ಮ ಮಾತನಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸ್ಕೃತಿ ಚಿಂತಕ ಕೋಟಿಗಾನಹಳ್ಳಿ ರಾಮಯ್ಯ, ಪ್ರಶಸ್ತಿ ಪುರಸ್ಕೃತ ಕೃತಿಯ ಲೇಖಕ ಪೊನ್ನಾಚಿ ಸ್ವಾಮಿ, ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನದ ಆಜೀವ ಸದಸ್ಯರಾದ ಡಿಪಿ ರಾಜಮ್ಮ ರಾಮಣ್ಣ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೂ ಮುನ್ನ ಖ್ಯಾತ ಗಾಯಕಿ ಎಂಡಿ ಪಲ್ಲವಿ ಮತ್ತು ಸಂಗಡಿಗರಿಂದ ಭಾವಗಾಯನ ಕಾರ್ಯಕ್ರಮ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಇದೇ 9ನೇ ತಾರೀಕು ಭಾನುವಾರ 10 ಗಂಟೆಯಿಂದ 11 ಗಂಟೆವರೆಗೂ ಸುಗಮ ಸಂಗೀತ ಇದೆ. ಬಂದು ಪಲ್ಲವಿಯವರು, MD ಪಲ್ಲವಿಯವರು ಬೆಂಗಳೂರಿಂದ ಬಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದಾದಮೇಲೆ ಪ್ರಶಸ್ತಿ ಪ್ರದಾನ ಸಮಾರಂಭ ಇರುತ್ತೆ. ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು 11 ಗಂಟೆಯಿಂದ 1 ಗಂಟೆವರೆಗೂ ಮಾಡ್ತೀವಿ. ಇದರ ಡೀಟೇಲ್ಸ್ ಎಲ್ಲ ನಿಮಗೆ ಎಲ್ಲರಿಗೂ ತಲುಪಿದೆ ಅಂತ ಅನ್ಕೋತೀನಿ, ಇನ್ವಿಟೇಷನ್ನು ಇದು ಎಲ್ಲ. ದಾರಿ ತಪ್ಪಿಸುವ ಗಿಡ ಅನ್ನುವ ಸ್ವಾಮಿ ಪೊನ್ನಾಚಿಯವರ ಕಥಾ ಸಂಕಲನಕ್ಕೆ ಈ ಸಲ ಪ್ರಶಸ್ತಿ ಬಂದಿದೆ. ಇದು 3 ಸುತ್ತಿನ ಇದರಲ್ಲಿ ಗೆದ್ದು ಬಂದಿರುವಂಥ ಕೃತಿ. ಇದು ಪೂರ್ತಿ ಪೊನ್ನಾಚಿ ಎನ್ನುವ ಒಂದು ವೀರಪ್ಪನ ಊರು ಕೇಳಿರ್ಬೋದು ನೀವು, ಪೊನ್ನಾಚಿ ಅಂತ. ಆ ಪೊನ್ನಾಚಿಯಿಂದ ಬಂದಿರೋ ಹುಡುಗ ಅವನು, ಸ್ವಾಮಿ ಅನ್ನೋನು. ಅವನು ವಿಚಿತ್ರವಾಗಿ ಅಲ್ಲಿಯ ಪೋಡಿನ ಅಥವಾ ಅಲ್ಲಿಯ ಹಾಡಿಯ ಅನುಭವಗಳನ್ನು ಭಾಳ ಚೆನ್ನಾಗಿ ಕಟ್ಕೊಡ್ತಾನೆ. ಮತ್ತು ನಮಗಿಂತ ಈ ಬದುಕಿನ ಅಂಚಿನಲ್ಲಿರುವಂಥ, ಈ ಸಮಾಜದ ಅಂಚಿನಲ್ಲಿರುವ ಜನಗಳ ಬದುಕನ್ನು ಬೇರೆ ಥರ ಕಥಾರೂಪದಲ್ಲಿ ಭಾಳ ಚೆನ್ನಾಗಿ ಕಟ್ತಾನೆ. ಹಾಗಾಗಿ 36 ಬಂದಿದ್ವು ಪುಸ್ತಕಗಳು. 36 ಪುಸ್ತಕದಲ್ಲಿ ಇದಕ್ಕೆ ಪ್ರಶಸ್ತಿ ಬಂದಿದೆ. ಇದಕ್ಕೆ ತೀರ್ಪುಗಾರರು ಆರ್ ಸುನಂದಮ್ಮ ಅವರು ಅಕ್ಕಮಹಾದೇವಿ ಯೂನಿವರ್ಸಿಟಿನಲ್ಲಿ ಇದಾಗಿದ್ದರು, ರಿಜಿಸ್ಟರ್ ಆಗಿದ್ದರು. ಮತ್ತು KY Narayana ಸ್ವಾಮಿ ಅವರು ವಿಮರ್ಶಕರು, ಖ್ಯಾತ ವಿಮರ್ಶಕರಿದ್ದರು. ಹಾಗೆಯೇ ಒಬ್ಬ ಯಂಗ್ಸ್ಟರ್ ಹರೀಶ್ ಗಂಗಾಧರ್ ಅಂತ ಇತ್ತೀಚೆಗೆ ಭಾಳ ನವೀನವಾಗಿ ಬರೀತಿರುವಂಥ ಒಬ್ಬ ಹುಡುಗ ಇದ್ದ. ಮೂರು ಜನರು ಭಾಳ ಅದ್ಭುತವಾಗಿ ಚೆನ್ನಾಗಿ ಒಳ್ಳೆ ಪುಸ್ತಕನ ಆರಿಸಿದ್ದಾರೆ ಅಂತ. ಯಾಕೆಂದರೆ ಈ ಹುಡುಗನಿಗೆ, ಸ್ವಾಮಿ ಪೊನ್ನಾಚಿಗೆ 4 ವರ್ಷದ ಹಿಂದೆನೇ ಯುವ ಪುರಸ್ಕಾರ ಬಂದಿದೆ. ಮತ್ತು ಬೇರೆ ಬೇರೆ ಎಲ್ಲ ಕಡೆ ಅವನನ್ನು ಭಾಳ ಚೆನ್ನಾಗಿ ಗುರುತಿಸಿದ್ದಾರೆ. ಅವನಿಗೆ ಮತ್ತೆ ಸಿಕ್ಕಿರೋದು ನಮಗೆ ಭಾಳ ಖುಷಿಯಾದ ಸಂಗತಿ ಅಂತ ಅನ್ನಿಸ್ತು. ಮತ್ತು ಒರೆಗಲ್ಲು ಪುಸ್ತಕ ಬಿಡುಗಡೆ ಆಗ್ತಾ ಇದೆ, ಎರಡನೇ ಬಾರಿ ಮರುಮುದ್ರಣ ಆಗ್ತಾ ಇದೆ, ಡಾಕ್ಟರ್ ಬೆಸಗರಳ್ಳಿ ರಾಮಣ್ಣ ಅವ್ರದ್ದು.
ಸುದ್ದಿಗೋಷ್ಠಿಯಲ್ಲಿ ಪ್ರತಿಷ್ಠಾನದ ಸದಸ್ಯ ರಾಜೇಂದ್ರ ಪ್ರಸಾದ್, ರಾಕೇಶ್ ಉಪಸ್ಥಿತರಿದ್ದರು. ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ 6ನೇ ವಾರ್ಷಿಕ ಘಟಿಕೋತ್ಸವ ಜೂನ್ 11ರಂದು ಬೆಳಿಗ್ಗೆ 10:30ಕ್ಕೆ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಬಾಲಗಂಗಾಧರನಾಥ ಸ್ವಾಮೀಜಿ ಸಭಾಂಗಣದಲ್ಲಿ ನಡೆಯಲಿದೆ ಅಂತ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ MA Shekhar ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಘಟಿಕೋತ್ಸವವು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಬೌದ್ಧಿಕ ಸಂಶೋಧನಾ ಪ್ರಯೋಗಾಲಯದ ನಿರ್ವಹಣಾ ಮಂಡಳಿ ಅಧ್ಯಕ್ಷ ಡಾಕ್ಟರ್ RS Kiran Kumar ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಈ ಸಂದರ್ಭದಲ್ಲಿ 1365 ಅಭ್ಯರ್ಥಿಗಳಿಗೆ ವಿವಿಧ ಪದವಿಗಳನ್ನು ನೀಡಲಾಗುತ್ತೆ. 5 ಅಭ್ಯರ್ಥಿಗಳಿಗೆ ಡಾಕ್ಟರ್ ಆಫ್ ಫಿಲಾಸಫಿ ಪದವಿಯನ್ನು ನೀಡಲಾಗುತ್ತೆ. ಅಲ್ಲದೆ ಇದೇ ಸಂದರ್ಭದಲ್ಲಿ ಕಾಲೇಜಿನ 131 ಅಭ್ಯರ್ಥಿಗಳು ವೈದ್ಯಕೀಯ ಪದವಿ ಪಡೆದು ಬಿಡುಗಡೆಯಾಗಲಿದ್ದಾರೆ ಅಂತ ತಿಳಿಸಿದರು.
ಈ ತಿಂಗಳ 11ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಮ್ಮ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ, 4ನೇ ಘಟಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದಕ್ಕೆ ಮೊದಲನೇದಾಗಿ ನಮ್ಮ ಪರಮಪೂಜ್ಯ ಜಗದ್ಗುರುಗಳಾದ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯತೇಜನಕ್ಕೆ ನಮಸ್ಕರಿಸಿ, ಅವರನ್ನು ಸ್ಮರಿಸಿ, ನಮ್ಮ ಘನತೆವೆತ್ತ ಕುಲಾಧಿಪತಿಗಳಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೂ ನಮಸ್ಕರಿಸಿ, ಅವರ ಆಶೀರ್ವಾದಗಳನ್ನು ನಮ್ಮೆಲ್ಲರಿಗೂ ಇರಲಿ ಅಂತ ಕೇಳಿಕೊಂಡು ನಿಮ್ಮ ಮುಂದೆ ನಾವು ಬಂದಿದ್ದೇವೆ.
ಮೊದಲನೇದಾಗಿ ನಮ್ಮ ಕುಲಾಧಿಪತಿಗಳಾದ ಘನತೆವೆತ್ತ ಕುಲಾಧಿಪತಿಗಳಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಸಮ್ಮುಖದಲ್ಲಿ ಅವರ ಆಶೀರ್ವಚನದಲ್ಲಿ ಈ ಘಟಿಕೋತ್ಸವವು ನಡೆಯಲುತ್ತಿದೆ. ಜೊತೆಗೆ ನಮ್ಮ ಪರಸಂದರ್ಶಕರು ಅಂತ ಹೇಳ್ತೀವಿ, ಯೂನಿವರ್ಸಿಟಿ ಪ್ರೋ ವಿಸಿಟರ್ ಅಂತ, ಕರ್ನಾಟಕ ಪ್ರೈವೇಟ್ ಯೂನಿವರ್ಸಿಟಿ ಅಂತ ಹೇಳ್ತೀವಲ್ಲ, ಅದರದ್ದು ವಿಶ್ವವಿದ್ಯಾಲಯದ ಪರ ಸಂದರ್ಶಕರಾದ ಕರ್ನಾಟಕದ ಸರ್ಕಾರದ ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದ ಮತ್ತು ಘಟಿಕೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ MP Sudhakar ಅವರು ಬರುತ್ತಿದ್ದಾರೆ. ಜೊತೆಗೆ ಡಾಕ್ಟರ್ AS Kiran Kumar ಅಧ್ಯಕ್ಷರು, ಭೌತಿಕ ಸಂಶೋಧನಾ ಪ್ರಯೋಗಾಲಯ ನಿರ್ವಹಣಾ ಮಂಡಳಿಯ ಸದಸ್ಯರಾಗಿದ್ದವರು, ಬಾಹ್ಯಾಕಾಶ ಆಯೋಗ, ಸ್ಪೇಸ್ ರಿಸರ್ಚ್ ಸೆಂಟರ್, ಇಸ್ರೋ ಎಲ್ಲ ಗೊತ್ತಿದೆ ನಿಮಗೆ. ಅವರು ಚೀಫ್ ಗೆಸ್ಟಾಗಿ ಬರ್ತಾ ಇದ್ದಾರೆ, ಮುಖ್ಯ ಅತಿಥಿಗಳಾಗಿ ಬರುತ್ತಿದ್ದಾರೆ. ಒಂದು ನಮ್ಮ ಈ ಪತ್ರಿಕೆ ಪ್ರಕಟಣೆಯಲ್ಲಿ ನಿಮಗೆ ಏನೇನು ವಿಚಾರ ಬೇಕು ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇವೆ. ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ 2018ರಲ್ಲಿ ಹುಟ್ಟಾಕಿ 2018ರಿಂದ ಇದು 6ನೇ ವರ್ಷ ವಿಶ್ವವಿದ್ಯಾಲಯ ದಾಪುಗಾಲಾಗಿ ಮುಂದಕ್ಕೆ ನಡೀತಾ ಇದೆ. ಶಿಕ್ಷಣ ಸಂಸ್ಥೆಯಾಗಿ ಸ್ಪಿರಿಚುವಲ್ ಸೆಂಟರ್ ಅಂತ ಹೇಳ್ತೀವಲ್ಲ, ಇದೊಂದು ಏನು ಹೇಳ್ತೀವಿ, ಎಕ್ಸ್ ಫ್ಯಾಕ್ಟರ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಆಧ್ಯಾತ್ಮಿಕವಾಗಿ ಮತ್ತು ಸೈಂಟಿಫಿಕ್ ವೈಜ್ಞಾನಿಕವಾಗಿ ಬಹಳ ಮುಂದೆ ನಡೀತಾ ಇದ್ದೇವೆ. 5594 ವಿದ್ಯಾರ್ಥಿಗಳು ವಿವಿಧ ಕಾರ್ಯಕ್ರಮಗಳಲ್ಲಿ ಅಧ್ಯಯನ ಮಾಡುತ್ತಿದ್ದಾರೆ. ಜೊತೆಗೆ 4ನೇ ಈ ವಾರ್ಷಿಕ ಘಟಿಕೋತ್ಸವದಲ್ಲಿ PhD ಅಂತ ಹೇಳ್ತೀವಲ್ಲ, ಅಲ್ಲಿ ಐದು ಸ್ಕಾಲರ್ಸ್ಗೆ PhDನ ಕನ್ಫರ್ಮ್ ಮಾಡ್ತಾ ಇದ್ದೀವಿ. ಜೊತೆಗೆ ಬಹಳಷ್ಟು ಜನಕ್ಕೆ ಗೋಲ್ಡ್ ಮೆಡಲ್ ಆ್ಯಂಡ್ 3 ಜನಕ್ಕೆ ಎಂಡೋಮೆಂಟ್ ಗೋಲ್ಡ್ ಮೆಡಲ್ ಅಂತ ಮಾಡಿದ್ದೇವೆ. ಇದ್ರದ್ದು ಏನಂದರೆ, ಯೂನಿವರ್ಸಿಟಿಯಿಂದ ಡಿಗ್ರಿ ಕೊಡ್ತೀವಿ ಅಂತ ಹೇಳ್ತೀವಲ್ಲ, ಅವರ ಗ್ರ್ಯಾಜುಯೇಷನ್ ಹೇಗೆ ಆಗುತ್ತೆ ಅಂದರೆ, ಅವ್ರು ಯಾವಾಗ ಮುಗಿಸ್ತಾರೋ, 2 ವರ್ಷದಲ್ಲಿ ಮುಗಿಸಿದ್ರೆ ಡಿಪ್ಲೊಮೊ, 3 ವರ್ಷದಲ್ಲಿ ಮುಗಿಸಿದ್ರೆ ಡಿಗ್ರಿ, 4 ವರ್ಷದಲ್ಲಿ ಮುಗಿಸಿದ್ರೆ ಎಂಜಿನಿಯರಿಂಗ್, 5 ವರ್ಷದಲ್ಲಿ ಮುಗಿಸಿದ್ರೆ ಮೆಡಿಕಲ್ ಅಂತ ಹೇಳ್ತೀವಲ್ಲ. ಈಗ 5 ವರ್ಷ ಆಗಿರೋದ್ರಿಂದ ಮೊಟ್ಟ ಮೊದಲನೇದಾಗಿ ನಮ್ಮ ವಿಶ್ವವಿದ್ಯಾನಿಲಯದಿಂದ ಮೆಡಿಕಲ್ ಗ್ರ್ಯಾಜುಯೇಟ್ಸ್, ವೈದ್ಯಕೀಯ ಪದವೀಧರರು ಆಚೆಗೆ ಬರ್ತಾ ಇದ್ದಾರೆ. ಇದು ಈ ಸಲದ ಒಂದು ವಿಶಿಷ್ಟತೆ ಅಂತ ಹೇಳಬಹುದು. MBBS ಮಾಡಿದವರು ಆಚೆ ಬರ್ತಿದ್ದಾರೆ. ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ ಹೇಳ್ತೀವಲ್ಲ, ಸ್ನಾತಕೋತ್ತರ ಮಾಡಿದ್ದವರು ಆಗಲೇ 2 ವರ್ಷದಿಂದ ಮುಂದಕ್ಕೆ ಬರ್ತಾ ಇದ್ದಾರೆ.
ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಪ್ರಾಣೇಶ್, ಡಾಕ್ಟರ್ ನಾರಾಯಣಗೌಡ ಉಪಸ್ಥಿತರಿದ್ದರು. ಕೊಲೆ ಆರೋಪಿಗಳ ಬಂಧನಕ್ಕಾಗ್ರಹಿಸಿ ಮೈಸೂರು ತಾಲೂಕಿನ ಕಾಳಿಸಿದನುಂಡಿ ಗ್ರಾಮಸ್ಥರಿಂದ ಮಂಡ್ಯ ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಏಪ್ರಿಲ್ 4ರಂದು ಕೊಲೆಯಾದ ಸ್ಥಿತಿಯಲ್ಲಿ ಸಿಕ್ಕಿದ್ದ 47 ವರ್ಷದ ಬಸವರಾಜ ಮೃತದೇಹ ಸ್ನೇಹಿತರಿಂದಲೇ ಕೊಲೆ ಮಾಡಿರುವುದಾಗಿ ಕುಟುಂಬಸ್ಥರು ಪೊಲೀಸರ ವಿರುದ್ಧ ಹಾಗೂ ಆರೋಪಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
SP office ಬರ್ತೀವಿ ಹಿಂಗೆ ಈ ಜಾಸ್ತಿ ಐತಿ ಇದು.
ಏನ್ ಮಾತಾಡ್ತಾರ ಮೇಲೆ ಗೊತ್ತಿಲ್ಲ, ಅವ್ನ ನರ್ಸಿಗೆ ಗೊತ್ತು.
ವೈಯಕ್ತಿಕವಾಗಿ 5 ಜನ ಸ್ನೇಹಿತರ ನಡುವೆ ಗಲಾಟೆಯಾಗಿತ್ತು. ಬಳಿಕ ಮದ್ಯ ಕುಡಿಸಿ ಗಲಾಟೆ ಮಾಡಿಕೊಂಡು ಹಲ್ಲೆ ಮಾಡಿ ರಸ್ತೆಯಲ್ಲಿ ಎಸೆದು ಹೋಗಿದ್ದಾರೆ ಅಂತ ಕುಟುಂಬಸ್ಥರು ಆರೋಪ ಮಾಡಿದರು.
ಕಾಳಿ ಸಿದ್ನುಂಡಿ ಅಂತ ಸರ್ ನಮ್ಮದು ಊರು, ಮೈಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು. ಅವತ್ತು ನಮ್ಮ ಬಾವನ್ ಹೊಡೆದಾಕಿದ್ದು ಬಾರಂಗಡಿ ಹತ್ರ, ಅದು ಪಟ್ನ ತಾಲೂಕು ಸೇರೈತೆ, ಅದು ಶ್ರೀರಂಗಪಟ್ಟಣಕ್ಕೆ ಸೇರೈತೆ ಅದು. ಇವ್ರು ನೈಟು ಮನೆಯಿಂದ ಕರ್ಕೊಬಂದು ಸ್ನೇಹಿತರೆ, ಅವ್ರ ಸ್ನೇಹಿತರೆ 5 ಜನ, ಮಾಯಮ್ಮರ್ ಕೃಷ್ಣ, ಅಂಗಡಿ ಸುರೇಶ, ರೇವಣ್ಣ, ಬೋಚಮ್ಮ ರೇವಣ್ಣ, ಬೀರೇಶ, ಕರಿಯ ಪ್ರತಾಪ್ ಅಂತ ಅವ್ನಿಗೆ 2 ಹೆಸ್ರಂತೆ, ಕರಿಯ ಅಲಿಯಾಸ್ ಪ್ರತಾಪ್ ಅಂತ. 5 ಜನನೂ ಚೆನ್ನಾಗಿ ಒಂದು ರೌಂಡ್ ನಮ್ಮ ಊರು ತುಂಬ ಎಷ್ಟು CC ಕ್ಯಾಮ್ರಾವ ಅಲ್ಲಿ ಎಲ್ಲ ಅವ್ರೆ. ಅದೆಲ್ಲ ಪೊಲೀಸು ತನಿಖೆ ಮಾಡ್ತಾ ಇಲ್ಲ. ಜೊತೆಲೆ ಕರ್ಕೊಬಂದು ಮುಗಿಸ್ಬಿಟ್ಟು ಅವರು ನಾವು ಇಷ್ಟು ದಿನ ಕರ್ಕೊಬತ್ತಿದ್ರು ಮನೆಗೆ, ಅವತ್ತು ಅವ್ರನ್ನ ಮನೆಗೆ ಕರ್ಕೊಬಂದಿಲ್ಲ, ಹೊಡೆದು ಮುಗಿಸ್ಬಿಟ್ಟು ಊರಿಗೆ ಬಂದವ್ರೆ ಸರ್ ಅವರು. ಇದನ್ನ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ ಸರ್. ದುಡ್ಡಿತ್ತು ಸರ್, ದುಡ್ಡು 1 ಲಕ್ಷ 2 ಲಕ್ಷ ಜೋಬಲ್ಲಿ ದುಡ್ಡಿತ್ತು. ಹಂಚ್ ಕೈ ಆಡಕ್ಕೆ ಹೋಯ್ತಿದ್ರು, ದಿನ 1,000 2,000 ದುಡ್ಡು ಬರ್ತಿತ್ತು. ಕುಲದಲ್ಲಿ ದುಡ್ಡು ಕೊಡ್ತಾರೆ ಸರ್ ನಮ್ಮ ಸೈಡು ದೇವ್ರದ, ಅದ ವರ್ಷಕ್ಕೆ ಒಂದ್ ಸ್ವಲ್ಪ ನಾವು ಕಟ್ಟೋದು ದೇವಸ್ಥಾನಕ್ಕೆ ಬೆಳಿಲಿ ಅಂತ. ಆ ದುಡ್ಡನ್ನ ಇಸ್ಕೊಂಡ್ ಮಡಿಕೊಂಡಿದ್ರಂತೆ ಸರ್. ಆ ದುಡ್ಡೆಲ್ಲನ ಕಿತ್ಕೊಂಡು ಜೋಬೆಲ್ಲ ಫುಲ್ ಈಚೆ ಕಡೆ ಓಪನ್ ಆಗಿದಾವೆ ಸರ್. ಬಾಡಿ ಒಂಚೂರು ರಕ್ತ ಬಂದಿಲ್ಲ, ಒಂಚೂರು ಕಿತ್ತೋಗಿಲ್ಲ, ಒಳಗಡೆ ಎಲ್ಲ ಚೆನ್ನಾಗಿ ಹೊಡೆದವ್ರೆ ಸರ್. ಹಿಂಗೆ ಸರ್ ಹೊಡೆದು ಮಲಗಿಸಿದ್ದು. ಬಟ್ಟೆ ಎತ್ತು ನೋಡಿದ್ಮೇಲೆ ಈ ಥರ ಒಳಗಡೆ ಏನು ಆಲ್ಟ್ ಹತ್ರ ಕಚ್ಚಿ ಗುದ್ದಿ ಗುದ್ದಿ ಮಡ್ಗೋರೆ ಸರ್. ಪೊಲೀಸ್ಗೆ ಕರುಣೆ ಇಲ್ವಾ?
ರೇವಣ್ಣನು ಸೂರ್ಯಸನು ಕರ್ಕೊಯ್ದ್ರು ಸರ್ ಮನೆಯಿಂದನೇ. 1 ಗಂಟೆ 2 ಗಂಟೆವರೆಗೆ ಕರ್ಕೊಂಡು ಬಿಡ್ತಿದ್ರು ಮನೆಗೆ. ಕೆಲಸದಿಂದ ಬಂದಮೇಲೆ ದನ ಕಟ್ಟಾಕ್ಬಿಟ್ಟು ಹೋದ್ರು ಅವರು. ಇನ್ನು ಕರ್ಕೊಂಡು ಬಿಡ್ತಾರೆ ಅನ್ಕೊಂಡು ನಾವು ತಿಳ್ಕೊಂಡು ಸರ್. ಅದೇ ರೇವಣ್ಣನೂ ಸೂರ್ಯಸನು ಕರ್ಕೋದ್ರು ಸರ್. ಕರ್ಕೊಬಿಟ್ಟು ಮನೆಯಿಂದ ಕರ್ಕೊಯ್ತಿದ್ರು. ಕರ್ಕೊಂಡು ಮನೆಗೆ ಬಿಡ್ತಿದ್ರು ತಿರಕ. ಆಮ್ಯಾಕೆ ನಾವು ಅವತ್ತು ಕರ್ಕೊಂಡು ಬಿಡ್ತಾರೆ ಅನ್ಕ ತಿಳ್ಕೊಂಡು 1 ಗಂಟೆ 2 ಗಂಟೆ ಆದರೂ ಕರ್ಕೊಂಡು ಮನೆಗೆ ಬಿಟ್ಟು ಹೋಯ್ತಿದ್ರು. ನಮ್ಮ ಮೇಲೆ ನಂಬಿಕೆ ಇಲ್ವಮ್ಮ ನಿಂಗೆ ತಾಯಿ ಅನ್ಕ ಹೇಳ್ತಿದ್ರು ಸರ್ ಅವರೇ. ಅವರೇ ನಮ್ಗೆ ಇದು ಕೊಲೆ ಮಾಡಿರೋದು ಅವರೇ. ಗೊತ್ತಿಲ್ಲ ಸರ್ ಅವ್ರಿಗೆ, ಗೊತ್ತಿಲ್ಲ ಅವ್ರಿಗೆ. ಚೆನ್ನಾಗಿದ್ರು ಸರ್, ಎಲ್ಲ ಚೆನ್ನಾಗೇ ಇದ್ರು, ಚೆನ್ನಾಗೇ ಇದ್ರು ಸರ್, ಚೆನ್ನಾಗೇ ಇದ್ದೆ. ಕರ್ಕೊಂಡು ಹೋಗಿದ್ದು ಮನೆಯಿಂದ. ಬೇಡ ಅಂದ್ಬಿಟ್ಟು ಅವರೇ ಕರ್ಕೋದ್ರು ಸರ್. ಫೋನ್ ಮನೇಲೇ ಮಡ್ಬಿಟ್ಟು ಪಾಪ ಅಂತಂದರು. ಅವ್ರ ಮನೇಲೇ ಮಡ್ಬಿಟ್ಟು ಹೋದ್ರು ಸರ್. ಬೆಳಗ್ಗೆ ಹೊತ್ತು ನಾವು ತಿರಾಕ ಫೋನ್ ಮಾಡ್ದೊತ್ಗೆ ಕರ್ಕೊಬಂದು ಬಿಡ್ತಿದ್ಯಲ್ಲಣ್ಣ ಎಲ್ಲ ಅಂದೊತ್ಗೆ ಏನು ಸೇರೇ ಇಲ್ಲ ಅಂತಾರೆ. ಮನೆಯಿಂದ ಕರ್ಕೊ ಹೋಗಿ ಸೇರೇ ಇಲ್ಲ ಅಂತಾರಲ್ಲ ಹೆಂಗ ಸರ್?
ಇನ್ನು ಮೈಸೂರಿನ ಚೆಕ್ಪೋಸ್ಟ್ ಬಳಿಯಿಂದ ಬಾರ್ ಎದುರು ಪೊಲೀಸರು ಎಸೆದು ಹೋಗಿರುವ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ವಿಡಿಯೋ ರೆಕಾರ್ಡ್ ಆಗಿದ್ದು, ಈ ಸಂಬಂಧ ಅರಕೆರೆ ಪೊಲೀಸ್ ಠಾಣೆಯಲ್ಲಿ ಕುಟುಂಬಸ್ಥರಿಂದ ದೂರು ದಾಖಲು ಮಾಡಿದರೂ ಕೂಡ ಕಳೆದ 2 ತಿಂಗಳಿನಿಂದ ಕುಟುಂಬಸ್ಥರು ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ರು. ಪೊಲೀಸರು ಕೊಲೆಯಲ್ಲ ಬೈಕ್ ಅಪಘಾತ ಅಂತ ಸಬೂಬು ಹೇಳ್ತಿದ್ದಾರೆ. ಅವರ ಸ್ನೇಹಿತರಾದ ಕೃಷ್ಣ, ಸುರೇಶ್, ರೇವಣ್ಣ, ಪ್ರತಾಪ್, ಬೀರೇಶ್ ಎಂಬುವವರ ವಿರುದ್ಧ ಕುಟುಂಬಸ್ಥರು ಕೊಲೆ ಶಂಕೆ ವ್ಯಕ್ತಪಡಿಸಿದ್ದಾರೆ.
ಸರ್, ದೂರ್ ಕೊಟ್ಟಿದೀವಿ ಅರ್ಗೆರೆ ಸ್ಟೇಷನ್ಗೆ. ಮಲ್ಲೇಶ್ ಅವರು ನಾವು ಹೋದ್ರೆ ನಮ್ಗೇನು ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ನಿಮ್ಗೆ ಯಾಕೆ ಹೇಳ್ಬೇಕು, ನಿಮ್ಗೆ ಏನು ಹೇಳ್ಬೇಕು, ನಾನು ತನಿಖೆ ನಡೆಸ್ತಾ ಇದ್ದೀನಿ ಅಂತವ್ರೆ. ಆಮೇಲೆ ಇಬ್ರು ಪೊಲೀಸವ್ರ ಮೇಲೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವರು, ಪೊಲೀಸವ್ರದ್ದು ಏನು ತಪ್ಪಿಲ್ಲ. ಯಾಕೆ ಸರ್ ಪೊಲೀಸವ್ರು ತಪ್ಪಿಲ್ಲ? ಒಬ್ಬ ಜೀವ ಉಳಿಸ್ಬೇಕು ಅಂದ್ರೆ ಒಂದ್ ಲೋಟ ನೀರು ಕುಡ್ಸ್ಬೋದಾಗಿತ್ತು ತಾನೇ. ಕಸ ಕಸ ಇಡ್ತಾಳ ಆ ಥರ ಇಬ್ರು ಚೆಕ್ ಪೋಸ್ಟ್ ಅವರು, ಮೈಸೂರು ತಾಲೂಕು ಸೇರಿದವರು ಸರ್ ಅವರು. ಅವ್ರನ್ನೂ ಕರೆಸ್ಬೇಕು ನ್ಯಾಯಿಕ. ಅವ್ರಿಬ್ರು ಪೊಲೀಸವರು ತಂದು ಹಣ ಇಟ್ಬಿಟ್ಟು ನೀವು ಒಂದ್ ಲೋಟ ನೀರು ಕುಡ್ಸಲ್ಲ, ಒದ್ದಾಡಿ ಒದ್ದಾಡಿ ಅನ್ಯಾಯವಾಗಿ ಜೀವ ಬಿಟ್ಟಣ. ಪೊಲೀಸವ್ರ ಮನಸ್ಸಿರೋದು CC ಕ್ಯಾಮ್ರಾದಲ್ಲಿ ಐತೆ ಸರ್. ಇಷ್ಟು ನೀರು ಕುಡ್ಸಿಲ್ಲ ಸರ್ ಅವರು. ಅವರು ಶಾಮೀಲಾಗಿರೋದಕ್ಕೆ ಪೊಲೀಸವ್ರು ಇಬ್ರು, ಇವ್ರು 5 ಜನ. ಈ ಕೇಸ್ ಕ್ಲೋಸ್ ಮಾಡಕ ಮಲ್ಲೇಶ್ ಸರ್. ಸರ್ ಇವತ್ತು 2 ತಿಂಗಳು ಕರೆಕ್ಟಾಗಿ ಪೋಸ್ಟ್ ಮಾರ್ಟಮ್ ಆಗಿ, ನನಗೆ 2 ತಿಂಗಳು ತಾರೀಕಿನ ಲೆಕ್ಕದಲ್ಲಿ ಅವ್ರು ಕೊಲೆ ಮಾಡಿ, ಇವತ್ತಿಗೆ 2 ತಿಂಗಳು ಪೋಸ್ಟ್ ಮಾರ್ಟಮ್ ಆಗಿ ಪೊಲೀಸವರು ಹೋದಾಗೆಲ್ಲ ಹಿಂಗೆ ಸರ್. ಏ ಏನೋ ಊರ್ಲಿ ಸರ್ ಹಿಂಗೆ ಗಲಾಟೆ ಐತೆ ಸರ್, ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ, ಯಾಕೋ ನೀನು ಕೊಲೆ ಮಾಡ್ಪುರ ಒಳಗಡೆ ಹಾಕ್ತೀನಿ ಬಾ, ನೀನು ಒಳಗಡೆ ಕೂತ್ಕೋ ಅಂತ ಕೇಳ್ತಾರಂತಲ್ಲ. ಅವರು ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕು. ಬಟ್ಟೆ ತೆಗೆದ್ಬಿಟ್ಟು ಅವ್ರಿಗೆ ಬಟ್ಟೆ ಕಾಕಿ ಬಟ್ಟೆ ಅದಂತ ನಾವು ಮರ್ಯಾದೆ ಕೊಡ್ತೀವಿ ಅಲ್ವಾ, ಅವರು ಬಟ್ಟೆ ತೆಗೆದ್ಬಿಟ್ಟು ನಮ್ಮ ದೃಷ್ಟಿಲಿ ಯೋಚನೆ ಮಾಡ್ಬೇಕು. ಅವ್ರ ಅಕ್ಕ ತಂಗರ ಅವ್ರ ಹೆಣ್ಮಕ್ಳು. ಆಮೇಲೆ ಒಂದು ಸೀಟು ಸರ್ ನಮ್ಮೂರವ್ರು ತಿಂದಿರೋರು ಎಣ ಎಸ ಗಂಟೆ ಅನ್ಯಾಯವಾಗಿ ಹೊಡೆದ್ರು ಸರ್. ನಮ್ಗೆಲ್ಲ ಹೊಡೆದು ಎಣ ಕಿತ್ಕೊ ಸುಟ್ರು ಸರ್ ಅವರು. ತಿಂದರ ಸರ್ ಮಿಂಡ್ರು ಮಕ್ಕಳು. ಇವತ್ತು ನಮ್ಮ ಅಕ್ಕನ ಜೀವನ ಹಾಳು ಮಾಡಾರ ಸರ್. ಇವತ್ತು ಎಣ ಕೊಡೋ ತನಕ ಎಣ ಕೊಡು ಎಣ ಕೊಡಿ, ನಾವಿಲ್ವಾ, ಊರಿಲ್ವಾ, ಗ್ರಾಮ ಇಲ್ವಾ ಅಂದ್ರು ಯಾರು ಇಲ್ಲ ಸರ್ ನಮ್ಗೆ ಯಾರು ಇಲ್ಲ. ನಮ್ಗೆ ಅನ್ಯಾಯ ಮಾಡಿದ್ರು ಸರ್ ಅವ್ರು ನಮ್ಗೆ.
ಸ್ಥಳಕ್ಕೆ ಎಸ್ಪಿಎನ್ ಯತೀಶ್ ಭೇಟಿ ನೀಡಿ ಮನವಿಯನ್ನು ಸ್ವೀಕರಿಸಿದರು. ಕುಟುಂಬಸ್ಥರು ಪೊಲೀಸರು ಹಾಗೂ ಆರೋಪಿಗಳ ತನಿಖೆಯನ್ನು ನಡೆಸಿ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದರು.
ಎಲ್ಲಾನು ಮಾತಾಡೋರ ಯಾಕೆ ಹೇಳ್ಬೇಕು ಅಂತಾರೆ, ಅತ್ತಿಗಾರ ಕೇಳಕ್ ಹೋದ್ರ ಅವ್ರು ನಮ್ಗೆ ಏನ್ ಮೀಡಿಯಾದವ್ರು ಯಾರ ಕೇಳ್ತಾರೆ ಹೊಡೆದಾಕಿರೋ ಬಾಡಿ ಗಿಡಿ.
ಬಿತ್ತನೆ ಬೀಜ, ರಸಗೊಬ್ಬರಗಳ ಬೆಲೆಗಳನ್ನು ಇಳಿಸಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು. ಕಳಪೆ ಹಾಗೂ ನಕಲಿ ಬಿತ್ತನೆ ಬೀಜ, ರಸಗೊಬ್ಬರಗಳ ಮಾರಾಟವನ್ನು ತಡೆಗಟ್ಟುವುದು, ಕೃತಕ ಅಭಾವ ಸೃಷ್ಟಿಸಿ ಕಾಳಸಂತೆ ಮಾರಾಟದ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬಲವಂತದ ಸಾಲ ವಸೂಲಾತಿ ವಿರುದ್ಧ ರೈತರಿಗೆ ರಕ್ಷಣೆ ಒದಗಿಸಿ ರಾಜ್ಯಾದ್ಯಂತ ನಡೀತಾ ಇರುವ ವ್ಯಾಪಕ ರೈತ ಆತ್ಮಹತ್ಯೆಗಳನ್ನು ತಡೆಗಟ್ಟಲು ಅಗತ್ಯ ಕ್ರಮ ವಹಿಸಬೇಕು. ಬರ ಪರಿಹಾರದ ಹಣವನ್ನು ಸಾಲಕ್ಕೆ ಕಟಾಯಿಸಿಕೊಳ್ಳಬಾರದು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಪ್ರಾಂತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ರೈತರ ಸಮಸ್ಯೆಯನ್ನು ಬಗೆಹರಿಸದೆ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಸಮಸ್ಯೆಯನ್ನು ಬಗೆಹರಿಸದೆ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ,
ರಾಜ್ಯದಲ್ಲಿ ಎಂದೂ ಕಂಡರಿಯದೇ ಇರತಕ್ಕಂತಹ ಒಂದು ಬರಸ್ಥಿತಿ ನಿರ್ಮಾಣ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಜನರು ಜೀವನ ಮಾಡ್ತಕ್ಕಂಥದ್ದೇ ಬಹಳ ಸಂಕಷ್ಟ ಆಗಿದೆ. ಜಾನುವಾರುಗಳಿಗೂ ಸಹ ಮತ್ತಷ್ಟು ಸಂಕಷ್ಟ ಆಗಿದೆ. ಅದರ ನಡುವೆನೇ ವ್ಯವಸಾಯ ಮಾಡಬೇಕು ಅಂತೇಳಿ ಅಪೇಕ್ಷೆ ಪಟ್ಟಂತಹ ರೈತ ಬಿತ್ತನೆ ಬೀಜವನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಆ ಬಿತ್ತನೆ ಬೀಜಗಳ ಬೆಲೆಯನ್ನು ದುಬಾರಿ ಮಾಡೋದ್ರ ಮುಖಾಂತರವಾಗಿ ರೈತರು ವ್ಯವಸಾಯದಿಂದ ವಿಮುಖರಾಗಲಿಕ್ಕೆ ಹಿಂದೆ ಸರಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಸರ್ಕಾರ ಮಾಡಿರ್ತಕ್ಕಂಥದ್ದನ್ನ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ನಾವು ಉಗ್ರವಾಗಿ ಅದನ್ನ ಖಂಡಿಸ್ತೀವಿ. ರಸಗೊಬ್ಬರಗಳ ಬೆಲೆ ದುಬಾರಿ ಆಗ್ತಾ ಇದೆ, ಬಿತ್ತನೆ ಬೀಜಗಳ ಬೆಲೆ ದುಬಾರಿ ಆಗ್ತಾ ಇದೆ, ವ್ಯವಸಾಯ ಅಂತಕ್ಕಂಥದ್ದು ಇವತ್ತು ವಿಪರೀತವಾದಂಥ ಖರ್ಚಾಗ್ತಾ ಇದೆ. ಆದ್ರೆ ರೈತರು ಬೆಳೆದಂತಹ ಬೆಳೆಗಳಿಗೆ ಯಾವುದೇ ರೀತಿಯಾದಂತಹ ಒಂದು ವೈಜ್ಞಾನಿಕ ಬೆಲೆ ನಿಗದಿಯನ್ನು ಮಾಡ್ದೇನೆ, ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಪ್ರಕಾರವಾಗಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ದೇನೆ ಇಡೀ ರೈತ ಕುಲವನ್ನ ಕೇಂದ್ರ ಸರ್ಕಾರ ವಂಚನೆಯನ್ನ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆನಲ್ಲೇ ಈ ಬರ ಪರಿಸ್ಥಿತಿಯಲ್ಲಿ ಇಡೀ ಒಂದು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಬರ ಪರಿಹಾರವನ್ನು ಕೊಡಬೇಕಾಗಿತ್ತು. ಇದೊಂದು ರಾಷ್ಟ್ರೀಯ ವಿಪತ್ತು ಅಂತೇಳಿ ಪರಿಗಣಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನ್ಯಾಯಯುತವಾದಂತಹ ಒಂದು ಪರಿಹಾರವನ್ನು ಕೊಡುವುದರ ಬದಲಾಗಿ ತುಟಿಗೆ ತುಪ್ಪ ಸವರ್ತಕ್ಕಂತಹ ಒಂದು ನಾಟಕೀಯವಾದಂತಹ ಪರಿಹಾರದ ನೆಪವನ್ನ ಮಾಡ್ತಾ ಇರ್ತಕ್ಕಂಥದ್ದು ಅದು ಖಂಡನೀಯವಾದಂಥದ್ದು. ಹಾಗಾಗಿ ಹಿನ್ನೆಲೆಯಲ್ಲಿ ನಾವು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಂದು ಕನಿಷ್ಠ ಒಂದು ಎಕರೆಗೆ 25,000 ರೂಪಾಯಿ ಪರಿಹಾರವನ್ನು ಕೊಡಬೇಕು. ಮತ್ತೆ ಜಾನುವಾರುಗಳಿಗೆ ಮೇವು ವ್ಯವಸ್ಥೆಯನ್ನ ಮಾಡಬೇಕು. ವ್ಯವಸಾಯ ಮಾಡಲಿಕ್ಕೆ ಉತ್ತೇಜನ ಕೊಡ್ಲಿಕ್ಕೋಸ್ಕರವಾಗಿ ರಸಗೊಬ್ಬರಗಳ ಬೆಲೆಯನ್ನು ಕಡಿಮೆ ಮಾಡಬೇಕು, ಮತ್ತೆ ಬಿತ್ತನೆ ಬೀಜಗಳ ಬೆಲೆಯನ್ನು ಕಡಿಮೆ ಮಾಡಬೇಕು. ಸಾಧ್ಯವಾದರೆ ಅವನ್ನು ಉಚಿತವಾಗಿ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಹಾಗಾಗಿ ನೀರಾವರಿ ಸೌಲಭ್ಯವೂ ಸೇರಿದಂತೆ ವ್ಯವಸಾಯ ಮಾಡಲಿಕ್ಕೆ ಏನು ಅಗತ್ಯ ಇದೆಯೋ ಎಲ್ಲ ರೀತಿಯಾದಂತಹ ಒಂದು ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮುತುವರ್ಜಿಯನ್ನು ವಹಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಮತ್ತೆ ರೈತರ ಸಾಲ ಮನ್ನಾ ಮಾಡಬೇಕು. ರೈತರ ಸಾಲವನ್ನ ಮನ್ನಾ ಮಾಡೋದ್ಬಿಟ್ಟು ಕಾರ್ಪೊರೇಟ್ ಕಂಪನಿಗಳ 16 ಲಕ್ಷ ಕೋಟಿ ಸಾಲವನ್ನ ಮಾಡಿರ್ತಕ್ಕಂತಹ ಕೇಂದ್ರ ಸರ್ಕಾರಕ್ಕೆ ಒಂದು ರೀತಿ ಎಚ್ಚರಿಕೆಯನ್ನು ಇಡೀ ದೇಶದ ಜನತೆ ಕೊಟ್ಟಿದ್ದಾರೆ. ಮುಂದೆ ಆದ್ರೂ ಸಹ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಅದೊಂದು ಅವ್ರಿಗೊಂದು ಎಚ್ಚರಿಕೆ ಗಂಟೆಯಾಗಿದೆ. ಆ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಇವತ್ತು ನಾವು ಕೃಷಿ ಜಾಯಿಂಟ್ ಡೈರೆಕ್ಟರ್ಗೆ ಹಾಗೂ DC ಅವರಿಗೆ ನಾವು ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಭರತ್ ರಾಜ್, ಸಹ ಸಂಚಾಲಕ ವಿಶ್ವನಾಥ್, ಲಿಂಗರಾಜಮೂರ್ತಿ, ಮಹಾದೇವ, ಗುರುಸ್ವಾಮಿ ಸೇರಿದಂತೆ ಹಲವರು ಭಾಗವಹಿಸಿದರು. ವಿಧಾನ ಪರಿಷತ್ತಿನ ಕರ್ನಾಟಕ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಕೆ ವಿವೇಕಾನಂದ ಅವರು ಭರ್ಜರಿ ಜಯಗಳಿಸಿದ್ದಾರೆ. ಮೊದಲ ಪ್ರಾಶಸ್ತ್ಯದ ಮತಗಳಲ್ಲೇ ವಿವೇಕಾನಂದ ಅವರು ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ಅವರ ವಿರುದ್ಧ ಭಾರೀ ಅಂತರದಿಂದ ಗೆಲುವಿನ ನಗೆಯನ್ನ ಬೀರಿದ್ದಾರೆ. ಮೈತ್ರಿ ಅಭ್ಯರ್ಥಿಗೆ ವಿವೇಕಾನಂದಗೆ 10,823 ಮತ ಗಳಿಸಿದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ಅವರಿಗೆ 6,201 ಮತಗಳು ದೊರೆತಿದ್ದು 1,049 ಮತಗಳು ಕುಲಗೆಟ್ಟಿವೆ.
ಲೋಕಸಭಾ ಚುನಾವಣೆಯ ಗೆಲುವಿನ ಸಂಭ್ರಮದಲ್ಲಿರುವಂತಹ ಜೆಡಿಎಸ್ಗೆ ವಿವೇಕಾನಂದ ಅವರ ಗೆಲುವು ಮತ್ತಷ್ಟು ಖುಷಿ ತಂದ್ರೆ ಕಾಂಗ್ರೆಸ್ ಹೀನಾಯ ಸೋಲು ಪಕ್ಷಕ್ಕೆ ಶಾಕ್ ನೀಡಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ಹೀನಾಯವಾಗಿ ಸೋಲನ್ನು ಅನುಭವಿಸಿರುವುದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತೀವ್ರ ಮುಖಭಂಗವಾದಂತಾಗಿದೆ. ಮತ ಎಣಿಕೆಯ ಆರಂಭದಿಂದಲೂ ವಿವೇಕಾನಂದ ಅವರು ಮುನ್ನಡೆಯನ್ನ ಕಾಯ್ದುಕೊಂಡು ಬಂದಿದ್ರು. ಗೆಲುವಿನ ಖೋಟಾ ತಲುಪಿದ ಕೂಡಲೇ ಅವರ ಜಯ ಅಧಿಕೃತವಾಗಿ ದಾಖಲಾಯಿತು. ಸತತವಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಗೆಲುವು ಸಾಧಿಸುತ್ತಿದ್ದ ಮರಿತಿಬ್ಬೇಗೌಡ ಅವರಿಗೆ ಈ ಸೋಲಿನಿಂದ ತೀವ್ರ ಮುಖಭಂಗವಾಗಿದೆ. ಮೊದಲ ಬಾರಿಗೆ ಸ್ಪರ್ಧಿಸಿದ್ದ ವಿವೇಕಾನಂದ ಅವರು 4,500ಕ್ಕೂ ಹೆಚ್ಚು ಹೆಚ್ಚು ಬಹುಮತಗಳಿಂದ ಗೆಲುವು ಸಾಧಿಸಿದ್ದು ವಿಶೇಷವಾಗಿದ್ರೆ, ಭವಿಷ್ಯ ರೂಪಿಸುವ ಶಿಕ್ಷಕರೇ ಚಲಾಯಿಸಿದ್ದ ಮತಗಳ ಪೈಕಿ 1000ಕ್ಕೂ ಹೆಚ್ಚು ಹೆಚ್ಚು ಮತಗಳು ಅಸಿಂಧುವಾಗಿರುವುದು ನಿಜಕ್ಕೂ ಗಮನಾರ್ಹವಾಗಿದೆ. ಜೂನ್ 9ರಂದು ಭಾನುವಾರ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆಯಲಿರುವ ನಮ್ಮ ಬಸವ ಜಯಂತಿ ಆಚರಿಸಲಾಗುತ್ತೆ ಅಂತ ಮೈಸೂರಿನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಬಸವ ಬಳಗಗಳ ಒಕ್ಕೂಟದ ಅಧ್ಯಕ್ಷ ಎಂ ಪ್ರದೀಪ್ ಕುಮಾರ್ ಅವರಿಂದ ಮಾಹಿತಿಯನ್ನು ನೀಡಿದರು. ಹಲವು ಒಕ್ಕೂಟಗಳ ವತಿಯಿಂದ ನಡೆಯಲಿರುವ ಕಾರ್ಯಕ್ರಮದ ಕುರಿತು ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಸುಮಾರು 20,000 ಸಂಖ್ಯೆಯಲ್ಲಿ ಜನರು ಬರುವ ನಿರೀಕ್ಷೆ ಇದ್ದು, ಬೆಳಗ್ಗೆ 8:30ಕ್ಕೆ ಮೈಸೂರಿನ ಬಸವ ಪುತ್ಥಳಿಯಿಂದ ಹೊರಡುವ ಮೆರವಣಿಗೆಯಲ್ಲಿ ಸುಮಾರು 8,000 ಸಂಖ್ಯೆಯಲ್ಲಿ ಜನರು ಮೆರವಣಿಗೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಜಿಎಸ್ಎಸ್ ಮಹಾವಿದ್ಯಾಪೀಠದಲ್ಲಿ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ. ಮೆರವಣಿಗೆಯಲ್ಲಿ 38 ಸಾಂಸ್ಕೃತಿಕ ಕಲಾ ತಂಡಗಳು ಭಾಗವಹಿಸಲಿದ್ದು, 5 ಸ್ತಬ್ಧ ಚಿತ್ರಗಳು, ಅದರಲ್ಲಿ ಅನುಭವ ಮಂಟಪದ ಒಂದು ಚಿತ್ರವಿರಲಿದೆ. ಇತರ ಸಮಾಜಗಳ ಜೊತೆಗಿನ ಅನ್ಯೋನ್ಯ ಸಂಬಂಧಗಳನ್ನು ಬಿಂಬಿಸುವ ಮಹಾನ್ ಶ್ರೇಷ್ಠ ದಾಸೋಹಿ ಶ್ರೀ ಸಿದ್ಧಗಂಗಾ ಸ್ವಾಮಿಗಳವರ ಚಿತ್ರರೂಪಕ, ಜ್ಞಾನ ದಾಸೋಹಿ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಚಿತ್ರರೂಪಕ, ಆನಿಯಾಂಬಾರಿಯಲ್ಲಿ ಬಸವಣ್ಣನ ಪ್ರತಿಮೆಯ ಮೆರವಣಿಗೆ ನಡೆಯಲಿದೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಪ್ರತಿಧ್ವನಿ ಪ್ರಸಾದ್, ವೀರೇಶ್, ಪ್ರಧಾನ ಕಾರ್ಯದರ್ಶಿ ಎಂಕೆ ಸ್ವಾಮಿ ಇನ್ನಿತರರು ಉಪಸ್ಥಿತರಿದ್ದರು.